ಇದನ್ನ ಹೊರತುಪಡಿಸಿ ಸಣ್ಣ ಮತ್ತು ಅತಿ ಸಣ್ಣ ಒಣ ಬೇಸಾಯ ರೈತರು, ಸಣ್ಣ ಮತ್ತು ಅತಿ ಸಣ್ಣ ಒಣ ಬೇಸಾಯ ರೈತರ ಕುಟುಂಬಗಳು ಒಂದು 16 ಲಕ್ಷ ಕುಟುಂಬಗಳು ಇದ್ದಾವೆ ನಮ್ಮ ರಾಜ್ಯದಲ್ಲಿ. ಇನ್ನೊಮ್ಮೆ ಹೇಳ್ತೇನೆ, ಸಣ್ಣ ಅತಿ ಸಣ್ಣ ಒಣ ಬೇಸಾಯ ಮಾಡ್ತಕ್ಕಂಥ ರೈತ ಕುಟುಂಬಗಳು ಸುಮಾರು 16 ಲಕ್ಷ ಇದ್ದಾವೆ. ಆ 16 ಲಕ್ಷ ರೈತರ ಕುಟುಂಬಗಳಿಗೆ ಒಂದೊಂದು ಕುಟುಂಬಕ್ಕೆ 3,000 ರೂಪಾಯಿ ಅವರು ಬರಗಾಲದಿಂದ ಆಗಿರುವ ಜೀವನೋಪಾಯದ ನಷ್ಟಕ್ಕೆ ಪರಿಹಾರವಾಗಿ 3,000 ರೂಪಾಯಿ ಒಂದೊಂದು ಕುಟುಂಬಕ್ಕೆ ಕೊಡಬೇಕು. ಇದಕ್ಕೂ ಕೂಡ ತಕ್ಷಣ ಕಾರ್ಯವಹಿಸಿ ಅಂತ ನಾನು ಅಧಿಕಾರಿಗಳಿಗೆ ಸೂಚನೆಯನ್ನ ಕೊಟ್ಟಿದ್ದೇನೆ. ಇದೆಲ್ಲ ಸೇರಿದ್ರೆ ಸುಮಾರು 3,454 ಕೋಟಿ ಏನು ಹಣ ಬಂದಿದೆ. ಅದನ್ನು ಹೊರತುಪಡಿಸಿ ಸುಮಾರು 4,300 ಕೋಟಿಯಷ್ಟು ಪರಿಹಾರ ನಾವು ರೈತರಿಗೆ ಕೊಟ್ಟಾಗೆ ಆಗತ್ತೆ. ಇದೆಲ್ಲ ಕಂಪ್ಲೀಟ್ ಆಗುವಷ್ಟೊತ್ತಿಗೆ, ಕಂಪ್ಲೀಟ್ ಆಗಲಿಕ್ಕೆ ಇನ್ನೊಂದು 20 ದಿನ ಸಮಯ ಆಗಬಹುದು. ಸೊ ಈಗ ಆಲ್ರೆಡಿ 32 ಲಕ್ಷ ರೈತರಿಗೆ ಪಾವತಿ ಆಗಿದೆ. ಸುಮಾರು 3,000 ಕೋಟಿ ಪಾವತಿ ಆಗಿದೆ. ಇನ್ನ ಬ್ಯಾಲೆನ್ಸ್ ಇರತಕ್ಕಂಥದ್ದು ಕೂಡ ಎಲ್ಲ ಇನ್ನೊಂದು 20 ದಿನಗಳಲ್ಲಿ ಅವರಿಗೆ ಪಾವತಿ ಮಾಡಬೇಕು ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದೇನೆ.